ಹಾಯ್ ಎಲ್ಲರಿಗೂ ನಮಸ್ಕಾರ. ಇದು ಹೊಸ ಚಾನಲ್ ಅಂದ. ಇದ್ರೊಳಗೇನಪ್ಪ ಅಂದ್ರೆ ನಾ ಫಿಟ್ನೆಸ್ ರಿಲೇಟೆಡ್ ಒಂದು ಸ್ವಲ್ಪ ವಿಡಿಯೋಗಳನ್ನ ಮಾಡ್ಬೇಕಂತ ಮಾಡೀನಿ.
कौन है ये लोग? कहां से आते हैं ये?
ಫಿಟ್ನೆಸ್ ಅಂದ್ರೆ ಏನಪ್ಪ ಅಂದ್ರೆ ನಿಮ್ದು ಹೆಲ್ತ್ ಚಲೋ ಇರ್ಬೇಕು. ಅದಕ್ಕೋಸ್ಕರ ನೀವು ನಾರ್ಮಲ್ ಆಗಿ ಮನೆಯೊಳಗನ ಒಂದು ಒಂದು ten to twenty minutes workout ಮಾಡ್ಕೋಬೋದು. ಯಾಕ ಯಾಕಂದ್ರೆ ಕಾಮನ್ ಆಗಿ ನಾವೆಲ್ಲ ಏನಂತೀವಪ್ಪ ಅಂದ್ರೆ ನಮ್ಗೆ ಟೈಮ್ ಇಲ್ಲ ಟೈಮ್ ಇಲ್ಲ ನಮ್ದು ಆ ಕೆಲಸ ಐತಿ ಈ ಕೆಲಸ ಐತೆ ಅಂತ ಅಂತೀವಿ. ಬಟ್ ಅದ್ರೊಳಗನ ಒಂದು ಸ್ವಲ್ಪ ಟೈಮ್ ಸಿಕ್ಕರೆ
शाबाश बेटा, बहुत बढ़िया।
ಈ ಎಕ್ಸಸೈಸ್ ಮಾಡ್ಕೋಬೋದ. ಅದಕ್ಕೋಸ್ಕರನೇ ಈ ಚಾನಲ್ನ ಈಗ ಸ್ಟಾರ್ಟ್ ಮಾಡೀನಿ. ಜಿಮ್ಮಿಗೆ ಬೇಕಾಗಿರುವಂಥ ಕೆಲವೊಂದು ವಸ್ತುಗಳು ಅದಾವ, ಅಂದ್ರೆ ಡಂಬಲ್ಸ್ ಮತ್ತು ಬೇರೆ ಬೇರೆ ಸ್ವಲ್ಪ ಅದಾವ, ಅವನ್ನ ನಿಮ್ಗೆ ತೋರಿಸ್ತೀನಿ. ಮತ್ತು ಇವು ಬೇಕಂತಿಲ್ಲ, ಕಾಮನ್ ಆಗಿ ಮನೆಯೊಳಗೆ ನೀವು ಟೈಮ್ ಸಿಕ್ಕಾಗ ಒಂದು ಸ್ವಲ್ಪ ಊಟ ಬಸಿ ಇರ್ಬೋದು, ಡಿಪ್ಸ್ ಇರ್ಬೋದು, ಇವನು ಮಾಡ್ಕೊಂಡು ನಿಮ್ದು ಹೆಲ್ತ್ ಚಲೋ ಇಟ್ಕೋಬೋದು. ಯಾಕಂದ್ರೆ ನಾವು ಇದು ಬ್ಯುಸಿ ಲೈಫ್ ಒಳಗೆ ಇವನ್ನೆಲ್ಲ ಮರ್ತು ಬಿಟ್ಟೀವಿ. ಅದಕ್ಕಾಗಿ ನಮ್ದು ಹೆಲ್ತ್ಗೆ ಸ್ವಲ್ಪ ಪ್ರಾಬ್ಲಮ್ಗಳಾಗತ್ತವ. ಅದಕ್ಕೋಸ್ಕರ ನಾನು ಏನು ವಿಚಾರ ಮಾಡಿದೆ ಅಂದ್ರೆ ಒಂದು ಸ್ವಲ್ಪ ಮನೆಯೊಳಗೆ ಇದ್ದಿದ್ದಂತಹ ವಸ್ತುಗಳನ್ನ ನಾವು ಯೂಸ್ ಮಾಡ್ಕೊಂಡು ವರ್ಕ್ ಮಾಡೋಣ. ಮತ್ತು ಏನಪ್ಪ ಅಂದ್ರೆ ಒಂದು ಮೂರು ತಿಂಗಳು ನಾನು ಒಂದು ಪ್ಲ್ಯಾನ್ ಮಾಡ್ಕೊಂಡೀನಿ. ರೆಗ್ಯುಲರಾಗಿ ಒಂದೊಂದು ಒಂದೊಂದು ವಿಡಿಯೋಗಳು ಹಾಕ್ಕೊಂತ ಹೋಗ್ತೀನಿ. ಈ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಅದ್ರ ಜೊತೆ ಏನಪ್ಪ ಅಂದ್ರೆ ಇಲ್ಲಿ ಯಾವುದೇ ರೀತಿಯ ಪ್ರೋಟೀನ್ ಗಿಟೀನ್ ಸಂಬಂಧ ಇರಂಗಿಲ್ಲ ಇದಕ್ಕೆ. ಇದು ಕಾಮನ್ ಆಗಿ ನಾವು ಮನೆಯೊಳಗೆ ಏನು ಉಣ್ತೀವಲ್ಲ ಅದರ್ಲಿಂದನ ನಾವು ವರ್ಕೌಟ್ ಮಾಡ್ಕೋಬೋದು, ಅಂದ್ರೆ ನಮ್ಮ ಹೆಲ್ತ್ ಚಲೋ ಇಟ್ಕೋಬೋದು. ಬರ್ರಿ ಈಗ ನಮ್ಮ ಕಡೆ ಏನೇನು ಅದಾವ ಅಂತೇಳಿ ನಾನು ನಿಮ್ಗೆ ತೋರ್ಸಕ್ಕೆ ಟ್ರೈ ಮಾಡ್ತೀನಿ. ಸೊ ಇಲ್ಲಿ ನೋಡ್ರಿ, ನನ್ನ ಕಡೆ ಒಂದು ಎರಡು ಡಂಬಲ್ಸ್ ಅದಾವ. ಆಮೇಲೆ ಇವು ಪ್ಲೇಟ್ಗಳು ಅದಾವ. ಇವು ಐದೈದ್ರ ಪ್ಲೇಟ್, ಇವು ಐದ್ರದ್ದು, ಅದು ಒಂದು ಎರಡ್ರದ್ದು, ಇದು ಸಪೋಸ್ ಮೂರದ್ದು ಪ್ಲೇಟ್ಗಳು ಅದಾವ. ಅದ್ರ ಜೊತೆ ಒಂದು ಜಿಗ್ಜಾಗ್ ಬಾರ್ ಐತಿ, ಒಂದು ಚೆಸ್ಟ್ ಹೊಡ್ಯಾಕಂತ ಒಂದು ಬಾರ್ ಐತಿ, ಮತ್ತು ಇಲ್ಲಿ ಒಂದು ಸ್ಕಿಪ್ಪಿಂಗ್ ಮಾಡಾಕಂತ ಇದೊಂದು ಐತಿ. ಸೊ ಅದ್ರ ಜೊತೆ ಇದೊಂದು ಐತಿ. ಸೊ ಇದ್ರ ಜೊತೆ ಇಷ್ಟು ನನ್ನ ಕಡೆ ಐಟಮ್ಗಳು ಅದಾವ. ಇದ್ರಲಿಂದನ ನಾ ಡೈಲಿ ಒಂದೊಂದು ವರ್ಕೌಟ್ ಮಾಡ್ಕೊಂತ ನಾನು ನಿಮ್ಗೆ ವಿಡಿಯೋಗಳು ಪೋಸ್ಟ್ ಮಾಡ್ತೀನಿ. ಮತ್ತು ಈ ವಿಡಿಯೋಗಳು ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿರಿ. ಅದ್ರ ಜೊತೆ ನಾ ಏನಪ್ಪ ಅಂದ್ರೆ ನಿಮ್ಗೆ ಹೇಳಿದಂಗೆ ಒಂದು ತ್ರೀ ಮಂತ್ಸ್ ರೆಗ್ಯುಲರಾಗಿ ವಿಡಿಯೋಗಳು ಹಾಕ್ತಿರ್ತೀನಿ. ನೋಡೋಣ, ನನ್ನ ಬಾಡಿ ಈಗ ನೋಡ್ರಿ ಈ ಥರ ಐತಿ, ಸ್ವಲ್ಪ ಏನಾದರೂ ಚೇಂಜಸ್ ಆಗ್ಬೋದ, ಆಗಲಿ ಬಿಡಲಿ ಆ ಸೆಕೆಂಡ್ರಿ, ಬಟ್ ನಮ್ಮ ಹೆಲ್ತ್ ಚಲೋತಂಗಿದ್ರೆ ಸಾಕು. ಅದಕ್ಕೋಸ್ಕರ ನಾನು ಮಾಡ್ತಾಯಿದ್ದೀನಿ. ನೋಡೋಣ ಇದು ಮುಂದೆ ಏನಾಗ್ತೈತಿ, ಏನಾದ್ರು ಬಾಡಿ ಇದೇ ಥರ ಇರುತ್ತೋ ಚೇಂಜ್ ಆಗುತ್ತೋ ಅಂತೇಳಿ ನೋಡೋಣ. ಸೊ ಇವತ್ತಿನ ದಿನ ಏನಪ್ಪ ಅಂದ್ರೆ ಚೆಸ್ಟ್ ವರ್ಕೌಟ್ ಮಾಡ್ಬೇಕಂತ ಮಾಡೀನಿ. ಅದ್ರ ಜೊತೆ ಚೆಸ್ಟ್ ಬೆಂಚ್ನೂ ಐತಿ, ಬಟ್ ಇದು ಸೆಟ್ ಮಾಡ್ಬೇಕಾ, ಇನ್ನೂ ಟೈಮ್ ತೊಗೋತೀನಿ. ಬಟ್ ಅಲ್ಲಿ ಮಟ್ಟ ಇದನ್ನೇನು ನಾ ಇನ್ನೂ ಸೆಟ್ ಮಾಡಂಗಿಲ್ಲ. ಈಗ ನಾರ್ಮಲಾಗಿ ಇಲ್ಲೇ ನಮಗೆ ಚೆಸ್ಟಿಗೆ ಏನೇನು ಬೇಕಪ್ಪ ಅಂತ ಯಾಕಂದ್ರೆ ಇಲ್ಲೇ ವರ್ಕೌಟ್ ಮಾಡಿ ತೋರಿಸ್ತೀನಿ. ಮತ್ತು ಅದ್ರ ಜೊತೆ ನಾವು ಎಕ್ಸರ್ಸೈಸ್ ಮಾಡೋಕ್ಕಿಂತ ಮೊದಲು warmup ಮಾಡ್ಬೇಕು. ಬರ್ರಿ ಈಗ warmup ಮಾಡೋಣ. ಈಗ ಫಸ್ಟ್ ಏನಪ್ಪ ಅಂದ್ರೆ ಒಂದು ಹತ್ತತ್ತು ಊಟ ಬಸಿ ಹೊಡ್ಯೋಣ. ಯಾಕಂದ್ರೆ ನಾವು ಈಗ ಸ್ಟಾರ್ಟ್ ಮಾಡಿರೋ ಕೂಡಲೇ ನಮಗೆ ಪೇನ್ ಜಾಸ್ತಿ ಆಗ್ತೈತಿ. ಅದಕ್ಕೋಸ್ಕರ ನಾರ್ಮಲಾಗಿ ಒಂದು ಟೆನ್ ಊಟ ಬಸಿ ಹೊಡ್ಯೋಣ.
ಸೊ ಇದು ಇದೇ ಥರ ಮೂರು ಸೆಟ್ ಹೊಡಿಬೇಕು. ಆದರೆ ಇವತ್ತು ಫಸ್ಟ್ ದಿನ ಇರೋದ್ರಿಂದ ಒಂದೊಂದು ಸೆಟ್ ಹೊಡಿತೀವಿ, ನಾಳಿಂದ ಇದನ್ನು ಕಂಟಿನ್ಯೂ ಮಾಡೋಣ. ಸೊ ಈಗ ಊಟ ಬಸಿದಾತ, ಇದನ್ನು ನೀವು ಕಂಟಿನ್ಯೂ ಮೂರು ಮೂರು ಸೆಟ್ ಹೊಡಿಬೇಕಾ. ಈಗ ಅದ್ರ ಜೊತೆ ಡಿಪ್ಸ್ ಹೊಡಿಯೋಣ. ಸೊ ಇದು ಸೇಮ್ ಮೂರು ಮೂರು ಸೆಟ್ ಹೊಡಿಬೇಕು. ಆಮ್ಯಾಗ ಇದ್ರ ಜೊತೆ ಈಗ ಸ್ಕಿಪ್ಪಿಂಗ್ ಒಂದು ಮಾಡೋಣ. ಸೊ ಇವತ್ತು ನಾ ಏನಪ್ಪ ಅಂದ್ರೆ ಇರಲಿ ಅಂತ ಒಂದು ಇಪ್ಪತ್ತು ಹೊಡೆದೀನಿ, ಬಟ್ ನೀವು ಎಷ್ಟಾಗುತ್ತೆ ಅಷ್ಟು ಹೊಡಿಬೋದು, ಏನು ಪ್ರಾಬ್ಲಮ್ ಇಲ್ಲ. ಇದು ಯಾಕಪ್ಪ ಅಂದ್ರೆ ನಾರ್ಮಲ್ ನಿಮ್ಮ ಬಾಡಿ warmup ಆಗಲಿ ಅನ್ನೋಕ್ಕೋಸ್ಕರನ ಮಾಡೋದು. ಈಗ ನೆಕ್ಸ್ಟ್ ಡಿಪ್ಸ್ ಒಳಗನ ಮತ್ತೊಂದು ಥರ ಡಿಪ್ಸ್ ಐತಿ, ಅದು ಹೊಡೆದು ತೋರಿಸ್ತೀನಿ ನಾನು ನಿಮ್ಗೆ. ಸೊ ನೋಡ್ರಿ, ಈ ಥರ ನಾರ್ಮಲಾಗಿ ಮನೆಯೊಳಗೆ ನೀವು ಎಕ್ಸಸೈಸ್ ಮಾಡ್ಬೋದು. ಬಟ್ ಒಂದು ಎಕ್ಸಸೈಸ್ ಮಾಡಿದ್ಮ್ಯಾಗ ಒಂದು ಎರಡು ನಿಮಿಷ ರೆಸ್ಟ್ ತಗೋರಿ, ಯಾಕಂದ್ರೆ ದಾಪ್ ಭಾಳ ಆಗ್ತೈತಿ, ಮಾತಾಡೋಕ್ಕಾಗಂಗಿಲ್ಲ, ಮತ್ತು ಬಾಡಿಗೆ ರೆಸ್ಟ್ ಬೇಕೇ ಬೇಕಾ. ಯಾವುದೋ ಕಂಟಿನ್ಯೂ ಮಾಡಕ್ಕೆ ಹೋಗ್ಬೇಡ್ರಿ. ನಾ ಯಾಕಪ್ಪ ಅಂದ್ರೆ ವೀಡಿಯೋ ದೊಡ್ಡದಾಗ್ತೈತೆ ಅಂತೇಳಿ ಸ್ವಲ್ಪ ಫಾಸ್ಟಾಗಿ ಮಾಡಿದೆ. ಈಗ ನೆಕ್ಸ್ಟ್ ನಿಮಗೆ ಚೆಸ್ಟ್ ತೋರಿಸ್ತೇನೆ ಅಂದೆ, ಬಟ್ ಆ ಚೆಸ್ಟಿನ ವಿಡಿಯೋ ನಾಳೆ ಇರಲಿ, ಯಾಕಂದ್ರೆ ವಿಡಿಯೋ ದೊಡ್ಡದಾಗ್ತೈತಿ. ಇದು ನನ್ನ ಫಸ್ಟ್ ವಿಡಿಯೋ, ಭಾಳ ಲೆಂದಿ ಹಾಕ್ಯಾರ ನಿಮಗೂ ನೋಡಕ್ಕೆ ಬೇಜಾರು ಬರ್ತೈತಿ, ಅದಕ್ಕೋಸ್ಕರನೇ ಇದನ್ನು ಶಾರ್ಟ್ ಮಾಡತ್ತೀನಿ. ನಾಳೆ ಚೆಸ್ಟ್ ಬಗ್ಗೆ ತೋರ್ಸಕ್ಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿರಿ. ಬಾಯ್.